ತೆಲುಗು ನಟ ಅಲ್ಲು ಅರ್ಜುನ್ ವಿರುದ್ಧ ಕನ್ನಡಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕನ್ನಡಿಗರ ಆಕ್ರೋಶಕ್ಕೆ ಪತರುಗುಟ್ಟಿ ಹೋಗಿದ್ದಾರೆ ನಟ ಅಲ್ಲು ಅರ್ಜುನ್. ಕನ್ನಡದಲ್ಲಿ ಮಾತನಾಡಲು ಹಿಂದೇಟು, ರಿಲೀಸ್ ಇವೆಂಟ್ ಕ್ಯಾನ್ಸಲ್. ಈ ಬಗ್ಗೆ ಸುದ್ದಿ ಬ್ರೇಕ್ ಮಾಡಿತ್ತು ನಿಮ್ಮ ಗ್ಯಾರಂಟಿ ನ್ಯೂಸ್. Guarantee News ವರದಿ ಬಳಿಕ ಐಕಾನ್ ಸ್ಟಾರ್ಗೆ ಕನ್ನಡಿಗರು ಟಕ್ಕರ್ ಕೊಟ್ಟಿದ್ದಾರೆ. ಕನ್ನಡ ಮಾತನಾಡಲು ತಾತ್ಸಾರ ತೋರಿದ ನಟನಿಗೆ ಛೀಮಾರಿ ಹಾಕಿದ್ದಾರೆ ಕನ್ನಡಿಗರು. ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲು ಅರ್ಜುನ್ ವಿರುದ್ಧ ಕೆಂಡ ಕಾರಿದ್ದಾರೆ. ಬಿಹಾರದಲ್ಲಿ ಹಿಂದಿ ಮಾತನಾಡಲು ಅಲ್ಲು ಅರ್ಜುನ್ಗೆ ಆಗುತ್ತೆ, ತಮಿಳುನಾಡಿನಲ್ಲಿ ತಮಿಳು ಮಾತನಾಡಲು ಸಾಧ್ಯ ಆಗುತ್ತೆ, ಕೇರಳಕ್ಕೆ ಹೋಗಿ ಮಲಯಾಳಂನಲ್ಲಿ ಮಾತನಾಡ್ತಾರೆ. ಆದ್ರೆ ಕರ್ನಾಟಕಕ್ಕೆ ಬಂದು ಕನ್ನಡ ಮಾತನಾಡಲು ಮಾತ್ರ ಕಷ್ಟನಾ ನಿಮಗೆ? ಅಲ್ಲು ಅರ್ಜುನ್ಗೆ ಕನ್ನಡ ಮಾತ್ರ ಬೇಡವಾಯ್ತು ಯಾಕೆ ಹಾಗಾದ್ರೆ? ಕನ್ನಡಿಗರು ಹೇಗಿದ್ರು ಸಿನಿಮಾ ನೋಡೇ ನೋಡ್ತಾರೆ ಅನ್ನೋ ತಾತ್ಸಾರನ pushpa 2 ಸಿನಿಮಾ ನೋಡುವ ಮುನ್ನ ಕನ್ನಡಿಗರು ಗಮನಿಸಬೇಕು, ಸ್ವಾಭಿಮಾನಿ ಕನ್ನಡಿಗರು ಇದನ್ನ ಗಮನಿಸಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಗಮನಿಸ್ತಾ ಇದ್ದೀವಿ, ತೆಲುಗು ನಟ ಅಲ್ಲು ಅರ್ಜುನ್ ವಿರುದ್ಧ ಕನ್ನಡಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದನ್ನ. ಕನ್ನಡಿಗರ ಆಕ್ರೋಶಕ್ಕೆ ಇಲ್ಲಿ ನಟ ಅಲ್ಲು ಅರ್ಜುನ್ ಪತರುಗುಟ್ಟಿ ಹೋಗಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, pushpa 2 ಸಿನಿಮಾ ಬರ್ತಾ ಇದೆ, ರಿಲೀಸ್ಗೆ ರೆಡಿ ಆಗಿದೆ. ಈ ಸಂದರ್ಭದಲ್ಲಿ ಪ್ರಮೋಷನ್ಗೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇರೋದು ಅಲ್ಲು ಅರ್ಜುನ್ ಮತ್ತು ರಶ್ಮಿಕಾ ಮಂದಣ್ಣ. ಹೋದ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಆಯಾ ರಾಜ್ಯಗಳ ಭಾಷೆಗಳನ್ನೇ, ಪ್ರಮುಖವಾದಂತಹ ಭಾಷೆಗಳಲ್ಲೇ ಮಾತನಾಡ್ತಾ ಇದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ತಮಿಳುನಾಡಿಗೆ ಹೋದ್ರೆ ತಮಿಳು ಭಾಷೆಯಲ್ಲೇ ಮಾತನಾಡ್ತಾರೆ, ಜೊತೆಗೆ ಬಿಹಾರಕ್ಕೆ ಹೋದ್ರೆ ಹಿಂದಿಯಲ್ಲೇ ಮಾತನಾಡ್ತಾರೆ, ಅದಾದ ನಂತರ ಕೇರಳಕ್ಕೆ ಹೋದ್ರೆ ಮಲಯಾಳಂನಲ್ಲೇ ಮಾತನಾಡ್ತಾರೆ. ಆದ್ರೆ ಕರ್ನಾಟಕಕ್ಕೆ ಬಂದಂತಹ ಸಂದರ್ಭದಲ್ಲಿ ಯಾಕೆ ಇಂಗ್ಲಿಷ್ ಭಾಷೆಯಲ್ಲಿ ಮಾತನಾಡಬೇಕು ಅಥವಾ ಇನ್ನೊಂದು ಮತ್ತೊಂದು ಭಾಷೆಯಲ್ಲಿ ಮಾತನಾಡಬೇಕು? ಕನ್ನಡಕ್ಕೆ ಯಾಕೆ ನೀವು ಗೌರವ ಕೊಡೋದಿಲ್ಲ ಅಥವಾ ಕನ್ನಡ ಭಾಷೆಯಲ್ಲಿ ಯಾಕೆ ಮಾತನಾಡಲ್ಲ ಅನ್ನೋದು ಕನ್ನಡಿಗರ ಪ್ರಶ್ನೆಯಾಗಿರೋದು. ಆದ್ರೆ ಕನ್ನಡ ಮಾತನಾಡದೇ ಇರೋದಕ್ಕೇನೆ ಈಗ ಇಷ್ಟೊಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೀವು ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ಆಯಾ ರಾಜ್ಯಗಳ ಭಾಷೆಗಳನ್ನೇ ಮಾತನಾಡ್ತೀರಿ, ಆದ್ರೆ ಕನ್ನಡಕ್ಕೆ ಮಾತ್ರ ನೀವು ಯಾಕೆ ತಾತ್ಸಾರ, ನಿಮ್ಮ ತಾತ್ಸಾರ ಯಾಕೆ ಅನ್ನೋದು ಈಗಿರುವಂತ ಪ್ರಶ್ನೆ. ಹಾಗಾಗಿ ಕನ್ನಡಿಗರು ಹೇಗಿದ್ರು ಸಿನಿಮಾ ನೋಡೇ ನೋಡ್ತಾರೆ ಅನ್ನೋ ತಾತ್ಸಾರ ನಿಮಗೆ, ಅಲ್ಲು ಅರ್ಜುನ್ಗೆ ಕನ್ನಡ ಮಾತ್ರ ಬೇಡವಾಯ್ತು ಯಾಕೆ ಅನ್ನೋದು ಕನ್ನಡಿಗರ ಪ್ರಶ್ನೆ. pushpa 2 ಸಿನಿಮಾ ನೋಡುವ ಮುನ್ನ ಕನ್ನಡಿಗರು ಗಮನಿಸಬೇಕು, ಸ್ವಾಭಿಮಾನಿ ಕನ್ನಡಿಗರು ಇದನ್ನ ಗಮನಿಸಬೇಕು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಟ್ರೆಂಡ್ ಆಗ್ತಾ ಇದೆ. ಜೊತೆಗೆ ಅಲ್ಲು ಅರ್ಜುನ್ ವಿರುದ್ಧ ಕನ್ನಡಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕನ್ನಡದಲ್ಲಿ ಮಾತನಾಡಲು ಹಿಂದೇಟು ಹಾಕಿ ರಿಲೀಸ್ ಇವೆಂಟ್ ಅನ್ನೇ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ ಅಲ್ಲು ಅರ್ಜುನ್.
ಈ ಬಗ್ಗೆ ಸುದ್ದಿ ಬ್ರೇಕ್ ಮಾಡಿತ್ತು ಮೊದಲಿಗೆ ನಿಮ್ಮ ಗ್ಯಾರಂಟಿ ನ್ಯೂಸ್. Guarantee News ವರದಿಯ ಬಳಿಕ ಐಕಾನ್ ಸ್ಟಾರ್ಗೆ ಕನ್ನಡಿಗರು ಟಕ್ಕರ್ ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕನ್ನಡ ಮಾತನಾಡಲು ತಾತ್ಸಾರ ತೋರಿದ ನಟ ಅಲ್ಲು ಅರ್ಜುನ್ಗೆ ಛೀಮಾರಿ ಹಾಕ್ತಾ ಇದ್ದಾರೆ.